ಆರೋಗ್ಯ ರಕ್ಷಣೆಯಲ್ಲಿ ನಾವೀನ್ಯತೆ ಮತ್ತು ಸಹಾನುಭೂತಿಯ ದಾರಿದೀಪವಾದ ಸೆರೆನ್ ಮೆಡ್ ಲೌಂಜ್ ಬೆಂಗಳೂರಿನಲ್ಲಿ ತನ್ನ ಮೊದಲ ಕ್ಲಿನಿಕ್ ಅನ್ನು ಪ್ರಾರಂಭಿಸಿದ್ದಾಗಿ ಹೆಮ್ಮೆಯಿಂದ ಘೋಷಿಸಿತು. ಈ ಹೆಗ್ಗುರುತು ಸಂದರ್ಭವು ಅತ್ಯಾಧುನಿಕ ವೈದ್ಯಕೀಯ ತಂತ್ರಗಳನ್ನು ಸರಿಸಾಟಿಯಿಲ್ಲದ ರೋಗಿ ಕೇಂದ್ರಿತ ಆರೈಕೆಯೊಂದಿಗೆ ಸಂಯೋಜಿಸುವ ಮೂಲಕ ಆರೋಗ್ಯ ರಕ್ಷಣೆಯಲ್ಲಿ ಕ್ರಾಂತಿಯನ್ನುಂಟು ಮಾಡುವ ಸೆರೆನ್ ಮೆಡ್ ಲೌಂಜ್ನ ಮಿಷನ್ನಲ್ಲಿ ಮಹತ್ವದ ಹೆಜ್ಜೆಯನ್ನು ಗುರುತಿಸುತ್ತದೆ. ಉದ್ಘಾಟನಾ ಸಮಾರಂಭದಲ್ಲಿ ಕರ್ನಾಟಕ ಸರ್ಕಾರದ ಕಾನೂನು, ಸಂಸದೀಯ ವ್ಯವಹಾರಗಳು ಮತ್ತು ಪ್ರವಾಸೋದ್ಯಮ ಸಚಿವರಾದ ಶ್ರೀ ಎಚ್.ಕೆ. ಪಾಟೀಲ್, ಕನ್ನಡದ ಖ್ಯಾತ ನಟಿ ತೇಜಸ್ವಿನಿ ಶರ್ಮಾ ಮತ್ತು ಇತರ ಪ್ರಮುಖ ಗಣ್ಯರು ಉಪಸ್ಥಿತರಿದ್ದರು. ಸೆರೆನ್ ಮೆಡ್ ಲೌಂಜ್ ಶಸ್ತ್ರಚಿಕಿತ್ಸಾ ನಾವೀನ್ಯತೆಗಾಗಿ ಹೊಸ ಮಾನದಂಡವನ್ನು ಹೊಂದಿಸಿದೆ. ಬೊಜ್ಜು ಮತ್ತು ಚಯಾಪಚಯ ಚಿಕಿತ್ಸೆಗಳು ಮತ್ತು ಸುಧಾರಿತ ಲ್ಯಾಪರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆಗಳಲ್ಲಿ ಪರಿಣಿತಿ ಹೊಂದಿದೆ. ಅಸಾಂಪ್ರದಾಯಿಕ ತಂತ್ರಜ್ಞಾನಗಳು ಉನ್ನತ ವೈದ್ಯಕೀಯ ಫಲಿತಾಂಶಗಳನ್ನು ಖಚಿತಪಡಿಸುತ್ತವೆ ಮತ್ತು ರೋಗಿಗಳ ಸೌಕರ್ಯ ಮತ್ತು ಸುರಕ್ಷತೆಗೆ ಡೇಕೇರ್ ಶಸ್ತ್ರಚಿಕಿತ್ಸೆಗಳಿಗಾಗಿ ವಿನ್ಯಾಸಗೊಳಿಸಲಾದ ಹಲವು ಕಾರ್ಯವಿಧಾನಗಳು ಆದ್ಯತೆ ನೀಡುತ್ತವೆ. ತಂಡವು ಸ್ತ್ರೀರೋಗ ಸಮಸ್ಯೆಗಳು ಮತ್ತು ಬಂಜೆತನ ಚಿಕಿತ್ಸೆಗಳಿಗೆ ಸಹಾಯ ಮಾಡಲು ವಿಶೇಷವಾದ ಗೈನೆಕ್ ಲ್ಯಾಪರೋಸ್ಕೋಪಿಕ್ ಸರ್ಜನ್ ಅನ್ನು ಸಹ ಒಳಗೊಂಡಿದೆ. ಹೆಚ್ಚುವರಿಯಾಗಿ, ನಿಮ್ಮ ಆರೋಗ್ಯ ಕಾಳಜಿಯ ಎಲ್ಲ ಅಂಶಗಳನ್ನು ಪರಿಹರಿಸಲು ಕುಟುಂಬ ವೈದ್ಯರು ಬದ್ಧರಾಗಿದ್ದಾರೆ. ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ಸರ್ಕಾರದ ಕಾನೂನು, ಸಂಸದೀಯ ವ್ಯವಹಾರಗಳು ಮತ್ತು ಪ್ರವಾಸೋದ್ಯಮ ಖಾತೆಯ ಗೌರವಾನ್ವಿತ ಸಚಿವರಾದ ಶ್ರೀ ಎಚ್.ಕೆ. ಪಾಟೀಲ್, ನಗರದಲ್ಲಿ ವಿಕಸನಗೊಳ್ಳುತ್ತಿರುವ ವೈದ್ಯಕೀಯ ಮೂಲ ಸೌಕರ್ಯದೊಂದಿಗೆ ಸೆರೆನ್ ಮೆಡ್ ಲೌಂಜ್ನಂತಹ ಚಿಕಿತ್ಸಾಲಯಗಳು ಆರೋಗ್ಯ ಭ್ರಾತೃತ್ವಕ್ಕೆ ಹೊಸ ದೃಷ್ಟಿಕೋನವನ್ನು ನೀಡುತ್ತವೆ. ರೋಗಿಗಳ ಆರೈಕೆ ಮತ್ತು ಅತ್ಯಾಧುನಿಕ ಶಸ್ತ್ರಚಿಕಿತ್ಸಾ ತಂತ್ರಜ್ಞಾನಗಳ ವಿಧಾನಗಳನ್ನು ಕ್ಲಿನಿಕ್ ನೀಡಲು ಸಿದ್ಧವಾಗಿದೆ. ಇದು ನಗರ ಮತ್ತು ಅದರಾಚೆಗೆ ಆರೋಗ್ಯ ರಕ್ಷಣೆಯನ್ನು ಕ್ರಾಂತಿಗೊಳಿಸುತ್ತದೆ ಎಂದು ಹೇಳಿದರು.
And a known actress, Tejaswini. We are here on a very special program of inauguration of Serene Medical Lounge, which is established by a very reputed and famous doctor, Dr. Anil
S. Mehta.
S. Mehta. Dr. Anil Mehta is known for his very special character of friendship and the way he has practiced his profession in Bangalore. The great atmosphere what is created here will be a novel one, and it will solve many of the psychological Problems or psychological issues of many of the patients, or you call friends who come here and get themselves feel that they are very comfortable, they have no problem. That sense of confidence will definitely will be there with the patients or friends who whatsoever you call here.
Yes. The idea of this SEREN MED Lounge was to ensure that today, if I can give you an example, we have some problem in our health, physical problem, and that is if it is this much, the fact that the load of information we get from all around, be it our social circle, the media, the WhatsApp, Google, it gives us loads of information. But at the same time, it confuses the individual thoroughly. Now, this confusion actually leads to a very heightened anxiety, fear, and a big amount of stress. Today, the biggest disease in the world is stress. So I felt that, every time that we treat patient, we had to bring down from that level to the actual physical problem. And that I always found as a challenge. So when I went on hunting for ways to reduce that so that we only have to deal with this, where the patient themselves also feel, yeah, this is the problem is actually this much. And this is now what happens with this disease. What are the prognosis? So when we explain the diagnosis, when we explain what are the possible modes of treatment and which is the best treatment and why is this the best treatment, I think when we can clear all their doubts, all the information that has come gets, which was so cluttered, gets clear, and we see a clear path. Oh yes, this is what I have, this is the treatment, and I'm going to be fine.
All congratulation sir. ಇದೊಂದು ಹೊಸ ಪ್ರಯತ್ನ ಆ್ಯಂಡ್ ವೆಲ್ ಎಕ್ಸ್ಪೀರಿಯನ್ಸ್ಡ್ ಆಗಿರೋ ಮಿಸ್ಟರ್ ಡಾಕ್ಟರ್ ಅನಿಲ್ ಅವರು ಈ ಸಿರಿನ್ ಮೆಡ್ ಲಾಂಜ್ನ ಲಾಂಚ್ ಮಾಡ್ತಿದ್ದಾರೆ ಇವತ್ತು. ಅವ್ರು ಹೇಳ್ದಂಗೆ ನಾವೊಂದು ಡಾಕ್ಟ್ರ್ ಹತ್ರ ಹೋಗುವಾಗ ಅಲ್ಲೊಂದು ಬ್ಯಾರಿಯರ್ ಅಂತ ಇರುತ್ತೆ. ನಾವು ನಮ್ಮ ಫ್ರೆಂಡ್ ಹತ್ರ ಹೇಗೆ ನಮ್ಮ ಪ್ರಾಬ್ಲಮ್ನ ಶೇರ್ ಮಾಡ್ಕೋತೀವಿ, the moment ನಾವು ಹಾಸ್ಪಿಟ್ಲ್ಗೆ ಹೋದ ತಕ್ಷಣ ನಾವು ಅದನ್ನ ಅಷ್ಟು ಕ್ಲಿಯರಾಗಿ ಶೇರ್ ಮಾಡಲ್ಲ. ಸೊ ಅದೊಂದು ಅವರು ಹೇಳ್ತಾ ಇದ್ರು ಅವಾಗಲೇ, ಒಂದು ಟೇಬಲ್ ಆ ಕಡೆಯಿಂದ ಈ ಕಡೆಗೆ ಒಂದು ಡಾಕ್ಟರ್ ಪೇಷಂಟ್ ಅನ್ನೋ ಒಂದು ಸಂಬಂಧ ಅಲ್ಲಿ ಕ್ರಿಯೇಟ್ ಆಗಿರುತ್ತೆ. ಒಂದು ಭಯ ಇರುತ್ತೆ, ಎಲ್ಲಿ ಅವ್ರು ಏನಾದರೂ ದೊಡ್ಡದಾಗೇನೋ ಹೇಳ್ಬಿಡ್ತಾರೇನೋ ಅಥವಾ ಇನ್ನೇನಾದರೂ ಪ್ರಾಬ್ಲಮ್ ಬಂದ್ಬಿಡುತ್ತೇನೋ ಅಂತ. ಬಟ್ ಈ ಪ್ಲೇಸಲ್ಲಿ ಅವ್ರು ಏನು ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂದರೆ, ಒಂದು ಫ್ರೆಂಡ್ಲಿ ಆಗಿ ಅವರು ಓಪನ್ ಆಗಿ ಅವರ ಪ್ರಾಬ್ಲಮ್ಸ್ನ ಹೇಳ್ಕೊಳ್ಳಿ ಅಂತ. ಆ್ಯಂಡ್ ಅದರಿಂದ ಇವರು ಸೊಲ್ಯೂಷನ್ನ ಈಸಿಯಾಗಿ ಕಂಡುಹಿಡಿಬೋದು. ಆ್ಯಂಡ್ ಎಫೆಕ್ಟಿವ್ ಆಗಿರ್ಬೋದು ಅನ್ನೋದನ್ನ ಅವರು, if I am not wrong, ಅದನ್ನ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಆ್ಯಂಡ್ I think ಇದು ವೆರಿ ನೆಸೆಸರಿ ಇವಾಗ ಇತ್ತು. ಯಾಕೆಂದರೆ ಸ್ಟ್ರೆಸ್ ಅನ್ನೋದು ಸ್ಪೆಷಲಿ ನಮ್ಮ ಯಂಗ್ಸ್ಟರ್ಸಲ್ಲಿ ಎಲ್ಲ ಚಿಕ್ಕ ವಿಷಯಕ್ಕೂ ಸ್ಟ್ರೆಸ್ಸು, ಎಲ್ಲ ಚಿಕ್ಕ ವಿಷಯಕ್ಕೂ ಡಿಪ್ರೆಷನು ಅಂತ ಎಲ್ಲರೂ ಅದನ್ನ ಹೆಸರು ಕೊಟ್ಟು ಮುಂದೆ ಬರ್ತಾ ಇದ್ದಾರೆ. ಸೊ ಈ ವಿಷಯನ ಆರಾಮಾಗಿ ಒಂದು ಪೇಷಂಟ್ ಡಾಕ್ಟರ್ ಅಂತ ಹೇಳದೆ ಒಂದು ಫ್ರೆಂಡ್ಲಿಯಾಗಿ ಕೂತ್ಕೊಂಡು ನಮ್ಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳಿ ಸಾಲ್ವ್ ಮತ್ತು ಸೊಲ್ಯೂಷನ್ ತೊಗೊಳ್ಳೋಕ್ಕೆ ಈ ಪ್ಲೇಸಿಗೆ ಬರ್ಬೋದು.